ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಮಂಡ್ಯ ಜಿಲ್ಲಾ ಬಿಜೆಪಿ ಪಕ್ಷದ ವತಿಯಿಂದ ಪಕ್ಷ ಸೇರ್ಪಡೆ ಹಾಗೂ ಅಭಿನಂದನಾ ಸಮಾರಂಭ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ತಗ್ಗಹಳ್ಳಿ ಗ್ರಾಮದಲ್ಲಿ ನಡೆಯಿತು. ವಿಪಕ್ಷ ನಾಯಕ ಆರ್ ಅಶೋಕ್ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಉಪಚುನಾವಣೆಯಲ್ಲಿ ಬಿಜೆಪಿಗೆ ಒಳ್ಳೆಯ ಫಲಿತಾಂಶ ಬಂದಿಲ್ಲ. ಬಿಜೆಪಿ ರೀತಿ ನೀತಿಯೇ ಬೇರೆ. ಕಾಂಗ್ರೆಸ್ ಅವರು ಮೂರು ಚುನಾವಣೆ ಗೆದ್ದಿದ್ದಾರೆ. ಹದಿನಾಲ್ಕು ಸೈಟ್ ಲೂಟಿ, ದಲಿತರ ಹಣ ನುಂಗಿದ್ದೀರಿ. ಮೂರು ವರ್ಷಗಳ ಹಿಂದೆ ಹದಿನೆಂಟು ಸೀಟ್ ಗೆದ್ದಿದ್ದೇವೆ. ಕಾಂಟ್ರಾಕ್ಟರು ಹಾಗೂ ಅಧಿಕಾರಿಗಳು ಇವರನ್ನ ಗೆಲ್ಲಿಸಿದ್ದಾರೆ. ಬಿಜೆಪಿ ಫಾರ್ಟಿ ಪರ್ಸೆಂಟ್ ಅಂದ್ರು ಲೋಕಾಯುಕ್ತ ತನಿಖೆಗೆ ಹೋಗಿ ಸಾಕ್ಷಿನೇ ಕೊಟ್ಟಿಲ್ಲ. ಕೇಸ್ ಬಿಜೆಪಿ ಪರವಾಗಿದೆ. ಹಾಲು, ಪೆಟ್ರೋಲ್, ಡೀಸೆಲ್, ವಿದ್ಯುತ್ ಮೇಲೆ ದರ ಹೆಚ್ಚಳವಾಗಿದೆ. ರಾಜ್ಯದ ಅಭಿವೃದ್ಧಿಗಾಗಿ ಸಿದ್ದರಾಮಯ್ಯ ಒಂದು ಪಾಯಿಂಟ್ ಐದು ಲಕ್ಷ ಕೋಟಿ ಸಾಲವನ್ನು ಮಾಡ್ತಿದ್ದಾರೆ. ಈ ಸಾಲ ಎಲ್ಲ ನಿಮ್ಮ ತಲೆಯ ಮೇಲೆ ಬರುತ್ತೆ, ಮತ್ತಷ್ಟು ತೆರಿಗೆ ನಿಮ್ಮ ಮೇಲೆ ಹಾಕುತ್ತಾರೆ ಎಂದರು.
ಬೈ ಎಲೆಕ್ಷನ್ ಅಲ್ಲಿ ಬಿಜೆಪಿಗೆ ಒಳ್ಳೆ ರಿಸಲ್ಟ್ ಬಂದಿಲ್ಲ, ಆದ್ರೂ ಬಿಜೆಪಿ ಕಾರ್ಯಕ್ರಮಗಳು ಶುರು ಮಾಡಿದ್ದಾರೆ ಅಂತೇಳಿ. ಬಿಜೆಪಿ ಸ್ಟೈಲೇ ಹಂಗೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಸ್ವತಃ ಪಾರ್ಲಿಮೆಂಟ್ ಅಲ್ಲಿ ಚುನಾವಣೆಯಲ್ಲಿ ಸೋತರು. ಅವರು ಸೋತರು ಅಂತೇಳಿ ಬೆಂಗಳೂರಲ್ಲಿ ಒಬ್ರು ಕಾರ್ಯಕರ್ತ ಆತ್ಮಹತ್ಯೆ ಮಾಡ್ಕೊಂಡ್ರು. ಏನಪ್ಪಾ ವಾಜಪೇಯಿ ಅಂತವ್ರನ್ನ ಸೋಲ್ಸ್ಬಿಟ್ರಿ, ಅವ್ರನ್ನ ನೋಡಕ್ ಬಂದಿದ್ರು. ಆಗ ಅವ್ರು ಹೇಳಿದ್ದು, ನಾ ದೈನ್ಯಂ ನ ಪಲಾಯನಂ ಅಂತ. ಭಯ ಬೀಳಲ್ಲ, ಓಡೋಗಲ್ಲ. ಇವತ್ತು ಏನ್ ಕಾಂಗ್ರೆಸ್ ಅವರು ಚುನಾವಣೆ ಮೂರು ಚುನಾವಣೆ ಗೆದ್ದಿದ್ದಾರೆ. ಅದಕ್ಕೆ ನಿನ್ನೆ ಸಿದ್ದರಾಮಯ್ಯನವರು ಪ್ರೆಸ್ ಮೀಟ್ ಮಾಡಿದ್ರು ವಿಧಾನಸೌಧದಲ್ಲಿ. ಅಶೋಕ್ ಅವರು ಇದೊಂದು ಕಾಂಗ್ರೆಸ್ ಪಾಪಿಗಳ ಸರ್ಕಾರ ಅಂತ ಹೇಳಿದ್ರು. ನಾನು ಇವತ್ತು ನಿನ್ನೆನೂ ಹೇಳಿದ್ದೀನಿ, ಇವತ್ತು ಹೇಳ್ತೀನಿ, ನಾಳೆನೂ ಹೇಳ್ತೀನಿ. ನೀವು ಎಲ್ಲಿವರೆಗೂ ಹದಿನಾಲ್ಕು ಸೈಟು ಲೂಟಿ ಹೊಡೆದಿದ್ರಿ, ವಾಲ್ಮೀಕಿ ಹಗರಣದಲ್ಲಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ದಲಿತರ ಹಣವನ್ನ ತಿಂದಿದ್ರಿ, ದಲಿತರಿಗೆ ಮೀಸಿ ಮೀಸಲಾಗಿಟ್ಟಂತ ಇಪ್ಪತ್ತೈದು ಸಾವಿರ ಕೋಟಿಯನ್ನ ನುಂಗಾಕಿದ್ದೀರ. ಎಲ್ಲಿವರೆಗೂ ಅವರಿಗೆ ನ್ಯಾಯ ಸಿಗಲೋ ಅಲ್ಲಿವರೆಗೂ ನಾನು ಇದು ಕಾಂಗ್ರೆಸ್ ಪಾಪಿಗಳ ಸರ್ಕಾರ ಅಂತ ಹೇಳೇ ಹೇಳ್ತೀನಿ, ನಿಲ್ಸಲ್ಲ. ಮತ್ತೆ ಮೂರೇ ಮೂರ್ ಸೀಟ್ ಗೆದ್ದು ಬಿಟ್ಟಿದ್ದೀನಿ ಅಂತ ಹೇಳ್ತೀರ ದೊಡ್ಡದಾಗಿ. ಏ ಸಿದ್ದರಾಮಣ್ಣ ಅವರೇ, ಕಾಂಗ್ರೆಸ್ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ಡಿ ಕೆ ಶಿವಕುಮಾರ್ಗೆ, ನೀವು ಮೂರ್ ಗೆದ್ದಿದ್ದೀರಾ. ನಮ್ ಬಿಜೆಪಿ ಸರ್ಕಾರ ಇದ್ದಾಗ ಮೂರು ವರ್ಷದ ಹಿಂದೆ ನಾವು ಹದಿನೆಂಟು ಸೀಟ್ ಗೆದ್ದಿದ್ದೀರಿ ಬೈ ಎಲೆಕ್ಷನ್ ಅಲ್ಲಿ, ಹದಿನೆಂಟು. ಅದೆಲ್ಲ ಕಾಂಗ್ರೆಸ್ ಅವ್ರದ್ದು.
ಇಲ್ಲೇ ಬೈರತಿ ಬಸವರಾಜ್ ಅವರು ಇದ್ದಾರೆ, ಅವ್ರ ಸೀಟು ಗೆದ್ರಿ, ಅರವತ್ತೆರಡು ಸಾವಿರ ಲೀಡರ್ ಗೆದ್ರು ಬೈರತಿ ಬಸವರಾಜ್ ಅವರು. ನೀವು ಮೂರಿಗೆ ಸೀಟ್ ಗೆದ್ದಿದ್ಕೆ ತಕ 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 ಅಂತ ಕುಣಿತೀರಲ್ಲ, ಅವತ್ತು ಕಾಂಗ್ರೆಸ್ ಸೀಟ್ ಅದು ಹದಿನೆಂಟು ಸೀಟ್ ಗೆದ್ದಿದ್ದೀರಿ ನಾವು. ಅವಾಗ ನಾವೇನ್ ತಕ ತಕ ಅಂತ ಕುಣಿದಿರಲ್ಲ. ಆಮೇಲೆ ಏನಾಯ್ತು ಚುನಾವಣೆಯಲ್ಲಿ? ಸೋತಿದ್ದೀರಿ ನಾವು. ಹದಿನೆಂಟು ಗೆದ್ದವರೇ ನಾವು ಸೋತಿದ್ದೀರಿ, ಇನ್ ಮೂರ್ ಗೆದ್ದಿದ್ದೀರ. ತಿರುಪತಿ ನಾಮನೇ ನಿಮ್ಗೆ ಮೂರು ತಿರುಪತಿ ನಾಮ ಗ್ಯಾರಂಟಿ ಕೊಡ್ತಾರೆ, ಅದಕ್ಕೆ ಮೂರು ಗ್ಯಾರಂಟಿ ಗೆದ್ದಿದ್ದೀರ.
ಮೈಸೂರು ಕೊಡಗು ಸಂಸದ ಯದುವೀರ್ ಕೃಷ್ಣದತ್ತ ಒಡೆಯರ್ ಮಾತನಾಡಿ, ಉಪಚುನಾವಣೆಯಲ್ಲಿ ಫಲಿತಾಂಶ ನಮ್ಮ ಪರವಾಗಿ ಬಂದಿಲ್ಲ. ಗೆಲುವು ಸೋಲು ಸಹಜ, ಜನರ ತೀರ್ಮಾನವನ್ನು ಸ್ವೀಕರಿಸಬೇಕು. ಆಡಳಿತದ ಪರ ಫಲಿತಾಂಶ ಬರೋದು ಸಹಜ. ಬೇರೆ ರಾಜ್ಯದಲ್ಲಿ ಬಿಜೆಪಿ ಪರ ಫಲಿತಾಂಶವನ್ನು ಕೊಟ್ಟಿದ್ದಾರೆ. ಕರ್ನಾಟಕದಲ್ಲೂ ಕೇಸರಿ ಬಾವುಟ ಬರುತ್ತೆ. ಪ್ರಧಾನಮಂತ್ರಿಯವರ ಆಡಳಿತ ಚೆನ್ನಾಗಿದೆ. ವಿಶ್ವದಲ್ಲೇ ಆರ್ಥಿಕತೆಯಲ್ಲಿ ಮುಂದೆ ಇದ್ದೀವಿ. ಕೇಂದ್ರ ಸರ್ಕಾರ ಒಳ್ಳೆಯ ಯೋಜನೆ ಕೊಡ್ತಾ ಇದೆ. ವಿಕಸಿತ ಭಾರತ ಬೆಳಿಬೇಕು. ಗರೀಬಿ ಹಟಾವೋ ಮಾತ್ರ ಇದೆ. ನರೇಂದ್ರ ಮೋದಿ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುತ್ತಿದ್ದಾರೆ. ಜನಪರ ಕೆಲಸವನ್ನ ಮೋದಿ ಮಾಡ್ತಿದ್ದಾರೆ. ಪಕ್ಷದ ಸಿದ್ಧಾಂತ ಹೊಂದಾಣಿಕೆ ಇದೆ. ಹಿಂದುತ್ವದ ಬಗ್ಗೆ ವಿರೋಧ ಪಕ್ಷದವರು ಅಪಪ್ರಚಾರವನ್ನು ಮಾಡ್ತಿದ್ದಾರೆ. ಹಿಂದುತ್ವದ ಬಗ್ಗೆ ಎಲ್ಲರೂ ತಿಳಿದುಕೊಳ್ಳಿ. ನಮ್ಮ ವಿರುದ್ಧವಾಗಿರಿ, ಸಹಿಸಿಕೊಳ್ತೇವೆ. ನಮ್ಮ ಧರ್ಮದ ವಿರುದ್ಧ ಬಗ್ಗೆ ಬಂದರೆ ನಾವು ಸುಮ್ಮನಿರುವುದಿಲ್ಲ. ನಮ್ಮ ಭಾರತದಲ್ಲಿ ನೀವು ಇರಲು ಸಾಧ್ಯವಿಲ್ಲ. ರೈತರ ಭೂಮಿಯನ್ನ ವಕ್ಫ್ ಬೋರ್ಡ್ ಕಬಳಿಸ್ತಾ ಇದೆ. ವಿಶ್ವೇಶ್ವರಯ್ಯ ಓದಿದ ಶಾಲೆಯನ್ನೇ ವಕ್ಫ್ ಬೋರ್ಡ್ ಹೆಸರು, ಅದರ ವಿರುದ್ಧ ನಾವು ನಿಲ್ತೇವೆ. ಅಭಿವೃದ್ಧಿ ಯಾವುದೂ ಆಗಿಲ್ಲ. ರಸ್ತೆಗಳೆಲ್ಲ ಗುಂಡಿ ಬಿದ್ದಿವೆ. ಸರ್ಕಾರದ ಹಗರಣಗಳನ್ನು ನಾವು ತೆರೆದಿಟ್ಟಿದ್ದೇವೆ. ಚಾಮುಂಡಿ ಬೆಟ್ಟದ ಆಸ್ತಿಯನ್ನ ಪ್ರಾಧಿಕಾರ ಹಾಕಿದ್ರು. ಹಳೆ ಕಾಲದ ದೇವಸ್ಥಾನಕ್ಕೆ ದಾನ ಮಾಡಿದ ಆಸ್ತಿ ವಕ್ಫ್ ಅನ್ನೋದು ಯಾವ ರೀತಿ ನ್ಯಾಯ? ಧರ್ಮದ ಪರವಾಗಿ ಎಲ್ಲರೂ ನಿಲ್ಲಬೇಕು, ಅದು ನಮ್ಮ ಕರ್ತವ್ಯ. ಅಭಿವೃದ್ಧಿ ಪರವಾಗಿ ನಾವು ನಿಲ್ಲಬೇಕು. ಮಂಡ್ಯದಲ್ಲಿ ಕೇಸರಿ ಬರಬೇಕು ಅನ್ನೋದು ನಮ್ಮ ಆಸೆ. ಶ್ರೇಷ್ಠ ಭಾರತ ನಿರ್ಮಾಣಕ್ಕೆ ಎಲ್ಲರೂ ಕೈ ಜೋಡಿಸಿ ಅಂದರು.
ಏನಕ್ಕಂದ್ರೆ ರಾಷ್ಟ್ರ ಮಟ್ಟದಲ್ಲಿ ನೀವು ನೋಡಿದ್ದೀರ, ಇನ್ನೊಂದು ಎರಡು ಕಡೆ ರಾಜ್ಯದಲ್ಲಿ ಯಾವ ರೀತಿ ಎಲೆಕ್ಷನ್ ನಡೆದಿದೆ, ಹರಿಯಾಣದಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಒಂದು ಫಲಿತಾಂಶ ಕೊಟ್ಟಿದ್ದಾರೆ, ಅದೇ ರೀತಿ ಸಹ ನಮ್ಮ ಕರ್ನಾಟಕದಲ್ಲೂ ಕೇಸರಿ ಬಣ್ಣವನ್ನು ಬರತ್ತೆ ಅಂತ ನಾವಂತೂ ಭಾವಿಸ್ತೇವೆ. ಅದು ಬಂದೇ ಬರತ್ತೆ, ನಿಮ್ಮೆಲ್ಲರ ಒಂದು ಬೆಂಬಲದೊಂದಿಗೆ ಅದು ಹಾಗೆ ಆಗತ್ತೆ. ಈಗ ನಾವೆಲ್ಲ ಸಂತೋಷ ಪಡಬೇಕಾಗಿರುವಂಥದ್ದು, ಈ ಕಾರ್ಯಕ್ರಮದಲ್ಲಿ ಸುಮಾರು ನೂರೈವತ್ತು ಜನ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಕೊಂಡಿರುವಂಥದ್ದು. ನಿಮ್ಮೆಲ್ಲರಿಗೂ ಪಕ್ಷಕ್ಕೆ ಸ್ವಾಗತ ಮಾಡಿದ ನಂತರ ನಾನು ಕೂಡ ಭಾರತೀಯ ಜನತಾ ಪಾರ್ಟಿಗೆ ಇದೇ ವರ್ಷದಲ್ಲಿ ಸೇರ್ಕೊಂಡಿರುವಂಥದ್ದು. ಇದೇನು ಲಘುವಾಗಿ ನಾವು ತೀರ್ಮಾನ ಮಾಡಿರುವಂಥದ್ದಲ್ಲ. ರಾಜಕೀಯಕ್ಕೆ ಬರುವುದು ಬಹಳ ಯೋಚನೆ ಮಾಡಿ ತಾಯಿ ಆಶೀರ್ವಾದ ಬೇಕಾಗಿತ್ತು, ನಂತರ ಇದಕ್ಕೆ ಈ ಕ್ಷೇತ್ರಕ್ಕೆ ಬಂದಿರೋದು. ನಮಗೆ ಸ್ಫೂರ್ತಿ ಇರೋದು ಒಂದೇ, ಇಂದಿನ ಒಂದು ಪ್ರಧಾನಮಂತ್ರಿಯವರ ಆಳ್ವಿಕೆ. ಯಾವ ರೀತಿ ಅವರ ಆಡಳಿತವನ್ನು ಮುಂದುವರಿತಿದ್ದಾರೆ, ಕಳೆದ ಹತ್ತು ವರ್ಷದಲ್ಲಿ ದೇಶವನ್ನು ಯಾವ ರೀತಿ ಪರಿವರ್ತನೆ ಮಾಡಿದ್ದಾರೆ. ಒಂದು ಅಸಮತೋಲಿತವಾದ ಆರ್ಥಿಕತೆ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅದು ಒಂದು ಅಸಮತೋಲಿತವಾದ ಆರ್ಥಿಕತೆಯ ಪಟ್ಟಿಯಲ್ಲಿ ಭಾರತ ಒಂದು. ಅದರಿಂದ ಇವತ್ತು ನಾವು ಇಡೀ ವಿಶ್ವದಲ್ಲಿ ಏನು ಮೇಲೆ ಐದು ಏನು ಆರ್ಥಿಕ ಆರ್ಥಿಕ ಒಂದು ಅರ್ಥಶಾಸ್ತ್ರ ಆರ್ಥಿಕ ಒಂದು ಪರಿಸ್ಥಿತಿಯಲ್ಲಿ ನಾವು ಬಂದಿದ್ದೀವಿ ಜಿ ಡಿ ಪಿ ಒಂದು ಪ್ರಕಾರದಲ್ಲಿ. ಆ ಒಂದು ಪರಿವರ್ತನೆ ಆಗಿರುವಂಥದ್ದು ನಮ್ಮ ಪ್ರಧಾನಮಂತ್ರಿಯವರ ದೃಷ್ಟಿಯಲ್ಲಿ ನಮ್ಮ ಕೇಂದ್ರ ಸರ್ಕಾರದ ಒಂದು ಒಳ್ಳೆ ಏನು ನಾಯಕತ್ವದ ಒಂದು ಮೂಲಕ.
ಕೋಲಾರದ ಮಾಜಿ ಸಂಸದ ಮುನಿಸ್ವಾಮಿ ಮಾತನಾಡಿ, ನಿನ್ನೆ ಬಂದಿರುವಂತಹ ಉಪಚುನಾವಣೆ ಫಲಿತಾಂಶ ನಿಜವಾದದ್ದಲ್ಲ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಜನರು ನಿಜವಾದ ಫಲಿತಾಂಶವನ್ನು ಕೊಡ್ತಾರೆ. ಉಪಚುನಾವಣೆಯಲ್ಲಿ ಹಣದ ಮತ್ತು ಹೆಂಡದ ಹೊಳೆ ಹರಿಸಿದ್ದಾರೆ. ಮೈಸೂರು ರಾಜರ ಆಸ್ತಿ ಹೊಡೆಯಲು ಸಿದ್ದರಾಮಯ್ಯ ಸಂಚು ಹಾಕ್ತಿದ್ದಾರೆ. ಮಹಾರಾಷ್ಟ್ರದಲ್ಲಿ ಇನ್ನೂರ ಮೂವತ್ತು ಸೀಟ್ಗಳನ್ನು ಹಿಂದೂಗಳು ಕೊಟ್ಟಿದ್ದಾರೆ ಎಂದರು.
ಏನಪ್ಪ, ನಿನ್ನೆ ತಾನೇ ಚುನಾವಣೆ ರಿಸಲ್ಟ್ ಬಂತು, ಆದ್ರೂ ಇವತ್ತು ಬಿಜೆಪಿ ಶ್ರೀರಂಗಪಟ್ಟಣದಲ್ಲಿ ಸಚಿವರ ನೇತೃತ್ವದಲ್ಲಿ ಬಿಜೆಪಿ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಅಂತ ಸುಮಾರು ಜನಕ್ಕೆ ಒಂಥರ ಏನೋ ಆಶ್ಚರ್ಯ ಇರ್ಬೋದು. ಆದ್ರೆ ನನ್ನ ನಡೆದಿರ್ತಕ್ಕಂಥದ್ದು ನಿಜವಾದ ಚುನಾವಣೆ ರಿಸಲ್ಟ್ ಅಲ್ಲ, ಅದು ಮುಂದೆ ಇದೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಚುನಾವಣೆ ಏನ್ ಬರುತ್ತೆ, ಆ ಚುನಾವಣೆಯಲ್ಲಿ ನಿಜ ನಿಜವಾದಂತ ರಿಸಲ್ಟ್ ಮತದಾರ ಬಂಧುಗಳು ನೀವೆಲ್ಲರೂ ಕೊಡ್ತೀರಿ. ಯಾಕಂದ್ರೆ ಉಪಚುನಾವಣೆ ಎಲ್ಲೆಲ್ಲಿ ನಡೀತೈತೋ ನೀವು ನೋಡಿದಿರಿ. ಯಾವ್ದು ಆಡಳಿತ ಪಕ್ಷ ಇರುತ್ತೋ ಆಡಳಿತ ಪಕ್ಷದ ಪರವಾಗಿ ಆ ಪಕ್ಷದಲ್ಲಿ ಯಾರ್ಯಾರನ್ನ ಹಣ ಲೂಟಿ ಮಾಡೋದಕ್ಕೆ ಮುಖ್ಯಮಂತ್ರಿಗಳು ಬಿಟ್ಟಿರ್ತಾರೋ ಒಂದೊಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕನಿಷ್ಠ ಪಕ್ಷ ಹತ್ತರಿಂದ ಹನ್ನೆರಡು ಜನ ಸಚಿವರುಗಳು ಬಂದು ಅದನ್ನು ಮೂಡಲ್ಲಿ ಸೇರ್ಸ್ಕೊಂಡು ನಾನು ಅದ್ರಲ್ಲಿ ಒಂದು ನೂರು ಸೈಟ್ ಮಾಡ್ಕೊಬಿಡೋಣ ಅನ್ನೋ ಲೆಕ್ಕಾಚಾರದಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ.
ಇನ್ನು ಇದೇ ಸಂದರ್ಭದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿದಂತೆ ಹಲವು ಗಣ್ಯರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು. ನಂತರ ಹಲವರು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ಭೈರತಿ ಬಸವರಾಜು, ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್, ಇಂಡುವಾಳು ಸಚ್ಚಿದಾನಂದ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು. ಕಾರ್ಯಕ್ರಮಕ್ಕೆ ಮುನ್ನ ಗ್ರಾಮಸ್ಥರು ಗಣ್ಯರನ್ನ ಪೂರ್ಣ ಕುಂಭ ಸ್ವಾಗತದೊಂದಿಗೆ ಬರಮಾಡಿಕೊಂಡು ಗ್ರಾಮದಲ್ಲಿ ಅದ್ದೂರಿ ಮೆರವಣಿಗೆ ಮೂಲಕ ವೇದಿಕೆಗೆ ಕರೆತಂದರು.